ಹ್ಞೂ ನೋಡ್ರಿ, ಈ ರಕ್ಷಾಬಂಧನದ ಬಗ್ಗೆ ನನ್ನ ಎರಡು ಅನಿಸಿಕೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ, ಯಾವ ಮನೆ ಒಳಗೆ ಹೆಣ್ಮಕ್ಳು ಇರ್ತಾರ ಆ ಮನೆ ಒಂದು ರೀತಿ ದೀಪ ಇದ್ದಂಥ ಮನೆ ಇದ್ದಂಗೆ. ಬರೇ ಗಣಮಕ್ಳು ಇದ್ದಂಥ ಮನೆ ಹೆಂಗಪ್ಪ ಅಂತಂದ್ರೆ, ಎಲ್ಲ ಕಿಮ್ಮತ್ತಿನ ಕಿಮ್ಮತ್ತಿನ ಸಾಮಾನಿದ್ದು ಲೈಟ್ ಆರಿಸಿದ್ರೆ ಚಂದ ಕಾಣತ್ತನ, ಹೌದಲ್ಲ? ಆದ ದೀಪ ಅದು ಒಂದು ಮೇಣದ ಬತ್ತಿ ಇರ್ಬೋದು ಅಥವಾ ಟ್ಯೂಬ್ಲೈಟ್ ಇರ್ಬೋದು, ಯಾವುದೇ ಇರ್ಬೋದು, ಅದಿದ್ರನ ಮನೆ ಚಂದ ಕಾಣತ್ತೆ, ಹೌದಲ್ಲ? ಎಷ್ಟು ಎಷ್ಟು ಎಲ್ಲ ಚಲೋ ಚಲೋ ಕಿಮ್ಮತ್ತಿನ ಏನು ಟೈಲ್ಸ್ ಹಾಕಿ, ಗ್ರಾನೈಟ್ ಹಾಕಿ, ಹೌದಲ್ಲ, ಚಲೋ ಚಲೋ ಶೋಕೇಸ್ ಎಲ್ಲ ಮಾಡಿ ಕರೆಂಟೇ ಇಲ್ಲ ಅಂದ್ರೆ ಚಂದ ಕಾಣತ್ತಾ? ಇಲ್ಲ. ಹಂಗೆ ಒಂದು ಮನೆ ಒಳಗೆ ಒಬ್ಬ ಹೆಣ್ಮಗಳು ಅಂತಂದ್ರೆ ಅವ್ರ ಹೆಣ್ಮಕ್ಳ ಸ್ಥಾನ ಭಾಳ ದೊಡ್ಡದು, ಹೌದಲ್ಲ? ಅದಕ್ಕೆ ನಮ್ಮ ಜನಪದ ಗೀತೆ ಒಳಗೆ ಒಂದು ಮಾತದ, ಏನು ಅನನ್ಯ ಅಂದ್ರೆ, ಹೆಣ್ಣು ಮಕ್ಕಳು ನಮಗೆ ಪುಣ್ಯದ ಫಲತಾಯಿ, ಅಣ್ಣಿಗರ ಮಗನು ನನ್ನ ಮನಿಗೆ, ಅಣ್ಣಿಗರ ಮಗನು ನನ್ನ ಮನೆಗೆ ಬರುವಂಥ ಹೆಣ್ಣು ಮಕ್ಕಳನ್ನು ಕೊಡು ಶಿವನೇ, ಹೆಣ್ಣು ಮಕ್ಕಳನ್ನು ಕೊಡು ಶಿವನೇ. ಅಂದ್ರೆ ಹೆಣ್ಮಕ್ಳ ಒಂದು ಮನೆಗೆ ಅವರು ಹುಣ್ಣಲ್ಲ, ಹೊಣ್ಣು. ಹೊಣ್ಣು ಅಂದ್ರೇನು? ಬಂಗಾರ. ಭಾಳ ಮಂದಿ ಹೆಣ್ಣು ಹುಟ್ಟಿರ ಹುಣ್ಣು ಹುಟ್ಟುತ್ತಂತಾರೆ, ಅದು ಹುಣ್ಣಲ್ಲ, ಹೊಣ್ಣು. ಅದಕ್ಕೆ ಅದು ಬಂಗಾರ. ಅದಕ್ಕೆ ಹೆಣ್ಮಕ್ಳನ್ನ ಏ ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ, ಅಲ್ಲಿ ಅಂತ ಅಂತಿರ್ತಾರೆ. ಯಾಕಂತಾರೆ ಅಂತಂದ್ರೆ, ನೀವು ಹೆಣ್ಮಕ್ಳು ತಪ್ಪು ತಿಳ್ಕೊಬಾರ್ದು. ನಿಮ್ಮ ಮನ್ಯಾಗ ನಿಮ್ಮ ಅಣ್ಣಗಳು ಅಥವಾ ನಿಮ್ಮ ಅಪ್ಪಗಳು, ನಿಮ್ಮ ಮಾವಗಳು, ಗಂಡ್ಮಕ್ಳು ಹೇಳ್ತಿರ್ತಾರೆ ಹೆಣ್ಮಕ್ಳಿಗೆ, ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತೇಳಿ. ಅವಾಗ ನೀವು ಏನು ತಾವ್ರು ಅಲ್ಲಿ ಇಲ್ಲಿ ಅಡ್ಡಾಡ್ತಾರ, ನನಗರ ಹೋಗಕ್ಕೆ ಬೇಡ ಅಂತಾರೆ ನೋಡಿ ಅಂತ ಸೆಟ್ಕೋಬಾರ್ದು. ಯಾಕಂತಂದ್ರೆ ಗಂಡ್ಮಕ್ಳು ಎಲ್ಲಿ ಹೋದರೂ ಕೇಳಲ್ಲ ಅವ್ರಿಗೆ, ಹೌದಲ್ಲ? ಆ ಹೆಣ್ಮಕ್ಳಿಗೆ ಏನು ಮಾಡ್ತಾರೆ, ಏ ನೀ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ. ಆದ್ರೆ ಗಂಡ್ಮಕ್ಳು ಎಲ್ಲಿ ಅಡ್ಡಾಡಿ ಬಂದರು ಯಾಕಂತ ಕೇಳೋದಿಲ್ಲ. ಯಾಕಂದ್ರೆ ಗಂಡ್ಮಕ್ಳು ಗಟ್ಟಿ ಕೆಬ್ಬಣಿದ್ದಂಗೆ, ಹೌದಲ್ಲ? ಕೆಬ್ಬಣಕ್ಕೆ ಆ ಕೆಬ್ಬಣ ತಂದು ಟ್ರುಜ್ರಾಗ ಇಡ್ತಾರನು ಒಳಗೆ, ಹೌದಲ್ಲ? ಒಳಗೆ ಮುಚ್ಚಿಡ್ತಾರನು ಇಲ್ಲ. ಅದ ಬಂಗಾರ ಆದ್ರೆ ಏನು ಮಾಡ್ತಾರೆ? ಆ ಅಂದ್ರೆ ಹೆಣ್ಮಕ್ಳು ಬಂಗಾರ, ಹೌದಲ್ಲ? ಆ ಹೆಣ್ಮಕ್ಳು ಬಂಗಾರ ಇರ್ಬೋದ, ಆ ಬಂಗಾರವನ್ನು ಇಡೋದು ಕೆಬ್ಬಣ ಪೆಟ್ಟಿಗೆಯಾಗ, ಹೌದಲ್ಲ? ಬಂಗಾರ ಪೆಟ್ಟಿಗೆಯಾಗ ಇಡ್ತಾರನ? ಇಡ್ತಾರ ಇಲ್ಲ, ಅದು ಇಡೋದು ಕೆಬ್ಬನ ಪೆಟ್ಟಿಗೆಯಾಗ. ಅದಕ್ಕೆ ಯಾಕೆ ಹೇಳ್ತೀನಪ್ಪ ಅಂದ್ರೆ, ಹಂಗೆ ಗಂಡ್ಮಕ್ಳು ಇರೋದು ಏನಪ್ಪ ಅಂದ್ರೆ ಹೆಣ್ಮಕ್ಳನ್ನ ಕಾಪಾಡಾಕ, ಹೌದಲ್ಲ? ಅದಕ್ಕೆ ನಮ್ಮ ಮನ್ಯಾಗ ನಮ್ಮ ಅಣ್ತಂಬ್ರು ಇರ್ಬೋದು, ಗಂಡದಿರು ಇರ್ಬೋದು, ಅನ್ ಯಾರ ನಮ್ಗೆ ಹೆಣ್ಮಕ್ಳಿಗೆ ರಿಸ್ಟ್ರಿಕ್ಷನ್ ಹಾಕಿದ್ರೆ ಯಾವ ಹೆಣ್ಮಕ್ಳು ತಪ್ಪು ತಿಳ್ಕೊಬಾರ್ದು. ಅಣ್ಣ ತಂಗಿ ಅನ್ನುವಂಥ ಸಂಬಂಧ ಭಾಳ ಪವಿತ್ರವಾದ ಸಂಬಂಧ.
ತೀತ ಈಗ ನಾವು ನಮ್ಮ ಹೆಂಡತಿ ಮುಂದೆ ಹೇಳ್ಕೋಕೆ ಆಗ್ಲಾರ್ದನು ನಾವು ನಮ್ಮ ಅಕ್ಕ ತಂಗಿಯರ ಮುಂದೆ ಹೇಳ್ಕೊತೀವಿ, ಹೌದಲ್ಲ? ಹಿಂಗೆ ಮಾಡಬೇಕು, ಹಂಗೆ ಮಾಡ್ಬೇಕು, ಅದನ್ನು ಹೇಳ್ಬೇಕು, ಇದನ್ನು ಹೇಳ್ಬೇಕು. ನಾವು ನಮ್ಮ ಹೆಂಡತಿ ಮುಂದೆ ಹೇಳಕ್ಕೆ ನಾಚ್ಕೋತೀವಿ, ಆದ್ರೆ ಅಕ್ಕ ತಂಗಿಯರ ಮುಂದೆ ಹೇಳಕ್ಕೆ ನಾಚ್ಕೋದಿಲ್ಲ. ಆಮೇಲೆ ನೆಕ್ಸ್ಟ್ ಮನ್ಯಾಗ ಹೆಣ್ಮಕ್ಳಿದ್ರೆ ಅಕ್ಕ ತಂಗಿಯರು ಇದ್ರನ ಯಾವ್ದೇ ಕಾರಣ ಇರಲಿ, ನಮ್ಮ ಮನ್ಯಾಗ ಇವತ್ತು ಕುಬಸ ಇರಲಿ, ಮದುವೆ ಇರಲಿ, ಏನೇ ಇರಲಿ, ಎಂಗೇಜ್ಮೆಂಟ್ ಇರಲಿ, ಬೇಕಾದಿರಲಿ, ಅದ್ರೊಳಗೆ ಹೆಣ್ಮಕ್ಳು ನಿಂತು ಓಡಾಡಿದ್ರನ ಏನಾಗತ್ತೆ, ಚಂದ ಕಾಣತ್ತೆ. ಬರೇ ಗಂಡ್ಮಕ್ಳು ಇದ್ರನ ಅದು ಕಾರಣ ಚ ಕಾರಣ ಅನ್ಸೋದಿಲ್ಲ, ಸುಮ್ಮ ರೀತಿ ರಿವಾಜು ಮಾಡ್ಯಾರ ಅನ್ಸುತ್ತೆ. ಅರ್ಥ ಆತ? ಅದಕ್ಕೆ ಹೆಣ್ಮಕ್ಳು ಇದ್ರನ ಚಂದ, ಹೌದಿಲ್ಲ? ಅವರು ಎಲ್ಲಾರ್ಗಿ ನಾವು ಹೊರಗೆ ಎಟ್ಟ ದುಡಿದು ಬರ್ಬೋದು, ಆದ್ರೆ ನಮಗೆ ಉಣ್ಸೋರು ತಿನ್ಸೋರು ಪ್ರೀತಿ ನೋಡೋರು ಯಾರು? ಹೆಣ್ಮಕ್ಳು, ಹೌದಿಲ್ಲ? ನಾವು ಹೋಟೆಲ್ಗೆ ಹೋದ್ರೆ ಊಟ ಸಿಗ್ತದ, ಆದ್ರೆ ಅಲ್ಲಿ ಪ್ರೀತಿ ಸಿಗಲ್ಲ, ಹೌದಲ್ಲ? ಆದ್ರೆ ಮನೆಯೊಳಗೆ ನಮಗೆ ಬೇಕಾದಂಥ ಪ್ರೀತಿ, ಆಮೇಲೆ ಹೆಣ್ಮಕ್ಳು ನಮಗೆ ಕಾಳಜಿ ಮಾಡ್ದಾರ, ಹೌದಲ್ಲ? ಮನೆಯೊಳಗೆ ಕಸ ಹೊಡಿದಿರ್ಬೋದು, ಮುಸ್ರೆ ತಿಕ್ಕೋದಿರ್ಬೋದು, ಆಮೇಲೆ ಪರ್ಶಿ ಒರೆಸೋದಿರ್ಬೋದು, ಆಮೇಲೆ ಎಲ್ಲ ಸಾಮಾನುಗಳನ್ನ ಚಂದ ಜೋಡ್ಸೋದಿರ್ಬೋದು, ಇವೆಲ್ಲ ಹೆಣ್ಮಕ್ಳು ಕೊಡ್ತಾರೆ. ಆದ್ರೆ ಹೆಣ್ಮಕ್ಳು ಏ ಹೆಂಗೆ ಮಾಡ್ಬೇಡ ಹಿಂಗೆ.